Mustafa, are you ready?
Yes, I am ready. Next.
Hello ಎಲ್ರಿಗೂ, welcome back to my YouTube channel. So ಈ ಒಂದು ವಿಡಿಯೋ ಮಾಡ್ತಿರೋ ರೀಸನ್ ಏನು ಅಥವಾ ಏನು ಟಾಪಿಕ್ ಇವತ್ತಿನ ಒಂದು ವಿಡಿಯೋದು ಅಂತ ಹೇಳಿದ್ರೆ, ಈ ಒಂದು ವರ್ಷ ನನ್ನ Birthday ಏನು ಕಮ್ಮಿಂಗ್ Birthday ಇದೆ. ಸೊ ಆ ಒಂದು ಬರ್ಡೇನಲ್ಲಿ ನಾನು ಟ್ವೆಂಟಿ ಫೈವ್ ಇಯರ್ಸ್ ಟರ್ನ್ ಹಾಕ್ಸ್ತೀನಿ, ಅಂದರೆ ಕ್ವಾರ್ಟರ್ ಸೆಂಚುರಿ ಹೊಡಿತಾ ಇದ್ದೀನಿ. ಸೊ ಅದಕ್ಕೆ ನನಗೆ ಯೂಶ್ವಲಿ ನನ್ನ ಬರ್ಡೇನ ಏನಾದರೂ ಒಂದು ಸ್ಪೆಷಲ್ ಆಗಿ ಏನಾದರೂ ಒಂದು ಡಿಫ್ರೆಂಟಾಗಿ ಕಾನ್ಸೆಪ್ಟ್ ಮೇಲೆ, ಥೀಮ್ ಬೇಸ್ ಮೇಲೆ ಏನಾದರೂ Birthday ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅನಿಸ್ತು. ಸೊ ನಾನು ಏನು ಮಾಡ್ತಿದ್ದೀನಿ ಅಂತ ಅಂದರೆ, ಒಂದು ಡಿಫ್ರೆಂಟ್ ಥೀಮ್ ಬೇಸ್ಡ್ ನನ್ನ ಒಂದು Birthday ಸೆಲೆಬ್ರೇಷನ್ ಶೂಟ್ನ ನಾನು ಮಾಡೋಣ ಅಂತ ಅಂದ್ಬಿಟ್ಟು, it's a pre birthday shoot vlog. So ನಾನು ಯಾವ ಥರ ಎಲ್ಲ ಒಂದು ಡಿಫ್ರೆಂಟಾಗಿ ರೆಡಿ ಆಗ್ತೀನಿ, ಡಿಫ್ರೆಂಟಾಗಿ ಏನು ಟ್ವೆಂಟಿ ಫೈವ್ ಇಯರ್ಸ್ ರಿಲೇಟೆಡ್ ಯಾವ ಥರ ಏನೋ ಸೆಲೆಬ್ರೇಟ್ ಮಾಡ್ಕೊತಿದ್ದಾರೆ ಅನ್ನೋದೆಲ್ಲ ನಿಮ್ಮ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ನನ್ನ Birthday ದಿನ ಅಂತೂ ನನಗೆ ಒಂದು ಸ್ವಲ್ಪನೂ ಟೈಮ್ ಇರಲ್ಲ, ಈ ಶೂಟ್ ಅಂತೆಲ್ಲ ಅಂತೂ ನನಗೆ ಟೈಮ್ ಸಿಗೋದೇ ಡೌಟು ಅಂತ ಅನ್ಕೊತೀನಿ. ಲಾಸ್ಟ್ ಇಯರ್ ಇದೇ ಪ್ರಾಬ್ಲಮ್ ಆಗಿತ್ತು ನನಗೆ. ಸೊ ಸೇಮ್ ನನ್ನ Birthday ದಿನವೇ ನಾನು ಶೂಟ್ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೋಗಿ ತುಂಬ ಡಿಲೇ ಮಾಡಿ ಆಮೇಲೆ ನಾನು ನನ್ನ ಫ್ರೆಂಡ್ಸಿಗೆ ಸಿಗೋದೆಲ್ಲ ಡಿಲೇ ಆಯಿತು. ಸೊ that ಸರಿಯಾಗಿ ಬೈಸ್ಕೊಂಡಿದ್ದೆ ಅವ್ರ ಹತ್ರ, ಲೇಟ್ ಮಾಡಿದ್ಯಾ ಬಂದು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಸುಮ್ಮನೆ ಯಾಕೆ ಅವತ್ತಿನ ದಿನ ತಲೆ ಬಿಸಿ ಅಂತ ಅಂದ್ಕೊಂಡು ಮುಂಚೆನೇ ನಾನು Birthday ಶೂಟ್ನ ಮಾಡ್ಕೊಂಬಿಡೋಣ, ಸೊ that ಅವತ್ತಿನ ದಿನ ಆರಾಮಾಗಿ ಪೀಸಾಗಿ ಹೋಗಿ ಸೆಲೆಬ್ರೇಷನ್ಸ್ ಅಟೆಂಡ್ ಮಾಡ್ಬೋದು ಅಂತ ಅಂದ್ಕೊಂಡು ಡಿಸೈಡ್ ಮಾಡಿ ಈ ಒಂದು ವ್ಲಾಗ್ ಮುಖಾಂತರ ನಿಮಗೆ ನನ್ನ ಒಂದು Pre Birthday shoot ನಾನು ಹೇಗೆ ಮಾಡ್ಕೊತಿದ್ದೀನಿ ಅಂತ ಅಂದ್ಬಿಟ್ಟು ನಿಮಗೆ ಹೇಳ್ತೀನಿ. So let's start this video. First ನಾನು ರೆಡಿ ಆಗಬೇಕು. ಸೊ ರೆಡಿ ಆದಮೇಲೆ ನಾನು ಇಲ್ಲಿಂದ ಹೊರಟು ಶೂಟ್ ಪ್ಲೇಸಿಗೆ ಹೋಗಿ ಅಲ್ಲಿಂದ ನಾನು ಏನೋ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Start with get ready with me. ಇವಾಗ ನಾನು ತುಂಬ ಡ್ರ್ಯಾಗ್ ಮಾಡ್ಲಿಕ್ಕೆ ಹೋಗಲ್ಲ, because ನಂಗೆ ಆಲ್ರೆಡಿ ಟೈಮ್ ಆಗಿದೆ ಇವಾಗ. ಸೊ ಹಾಗಾಗಿ ನಾನು ಕ್ವಿಕ್ಕಾಗಿ ಬೇಗ ನಾನು ರೆಡಿ ಆಗೋದನ್ನ ನಿಮಗೆ ಸ್ವಲ್ಪ ತೋರಿಸ್ಬಿಟ್ಟು ನೆಕ್ಸ್ಟು ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಸೊ that ನಿಮಗೆ ಇದು ಒಂಥರ ಡಿಫ್ರೆಂಟ್ ಕಾನ್ಸೆಪ್ಟ್ ಇರೋದ್ರಿಂದ ನಿಮಗೆ I think ಫಸ್ಟಿಂದ ಲಾಸ್ಟ್ವರೆಗೂ ನೋಡಿದ್ರೆ ಒಂದು ಕಂಪ್ಲೀಟ್ ಐಡಿಯಾ ಸಿಗುತ್ತೆ. ಹಂಗಾಗಿ especially this is for girls, so see this video till the end. Of course video ಫನ್ನಾಗಂತೂ ಇರುತ್ತೆ, because ನಾನಿವತ್ತು ಶೂಟ್ ಮಾಡಿಸ್ತಿರೋದು ನನ್ನ ಫ್ರೆಂಡ್ ಒಟ್ಟಿಗೆ. So he is a photographer. So ಅಲ್ಲಿಗೆ ಹೋಗಿ ಶೂಟ್ ಮಾಡಿಸ್ತಿದ್ದೀನಿ. So I think makeup start ಮಾಡೋಕ್ಕೂ ಮುಂಚೆ ನಾನು ಫಸ್ಟು ಹೇರ್ ಸೆಟ್ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದರೆ ನನ್ನ hair full curly hair. So ಇವಾಗ ಫುಲ್ ಕರ್ಲಿ ಎಲ್ಲ ಬಿಡಿಸ್ಬಿಟ್ಟಿದ್ದೀನಿ ನಾನು. ಸೊ ಇವಾಗ ಫುಲ್ ಸೆಟ್ ಮಾಡ್ಕೊಬೇಕು ಹೇರ್ನ. ಸೊ ಇದೇ ಒಂದು ಲಾಂಗ್ ಪ್ರೋಸೆಸ್ ಕರ್ಲಿ ಗರ್ಲ್ಸ್ಗೆ ಅಥವಾ ಯಾರಿಗೆಲ್ಲ ಕರ್ಲಿ ಹೇರ್ ಇದೆ ಅವ್ರಿಗೆಲ್ರಿಗೂ ಫುಲ್ ಬಿಗ್ ಪ್ರಾಬ್ ಪ್ರಾಬ್ಲಮ್ ಅಲ್ಲ, ಬಟ್ ತುಂಬ ಟೈಮ್ ತೊಗೊಳುತ್ತೆ ಕರ್ಲಿ ಹೇರ್ ಸೆಟ್ ಮಾಡ್ಕೊಳ್ಳೋದು. ಸೊ ಫಸ್ಟ್ ನಾನು ಸೆಟ್ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ I will start with makeup. ಹೇರ್ಗೆಲ್ಲ full water spray ಮಾಡಿದ್ದೀನಿ. ಸೊ ನಾನು ಹೇರ್ ಸೆಟ್ ಮಾಡ್ಕೊಳ್ಳೋದಕ್ಕೆ ನಾನು ಕರ್ಲಿ ಹೇರ್ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ನಂದು ಆಲ್ರೆಡಿ ನೀವು ನೋಡ್ತಿದ್ರೆ ಫುಲ್ ಕರ್ಲ್ ಆಗಿದೆ. ಸೊ ಜಸ್ಟ್ ಇನ್ನೊಂದು ಸ್ವಲ್ಪ ನೀಟಾಗಿ ಸೆಟ್ ಮಾಡ್ಕೊಬೇಕು. ಸೊ ಹಾಗಾಗಿ I am using this curly cream. So can you see the curls? ಎಷ್ಟು ಕ್ಯೂಟ್ ಕರ್ಲ್ಸ್ ಬಂದಿದೆ ನೋಡಿ. ಆ್ಯಕ್ಚುಲಿ ಏನು ಗೊತ್ತಾ, ಯಾರೆಲ್ಲ ಕರ್ಲಿ ಹೇರ್ ಇಟ್ಕೊಂಡು ಸ್ವಲ್ಪ ಸ್ಟ್ರಗಲ್ ಪಡ್ತಿರ್ತೀರಾ ಮೇಂಟೈನ್ ಮಾಡೋದಕ್ಕೆ, so please don't decide that ಏನೋ ನಂಗೆ ಕರ್ಲಿ ಹೇರ್ ಬೇಡ, ಸ್ಟ್ರೈಟ್ನಿಂಗ್ ಮಾಡಿಸ್ಕೊತೀನಿ, ಈ ಥರ ಎಲ್ಲ ದಯವಿಟ್ಟು ಥಿಂಕ್ ಮಾಡಬೇಡಿ. Because curly hair is itself it's very different. ಒಂಥರ ಒಂಥರ ತುಂಬ ರೇರ್ ಪೀಪಲ್ ಕರ್ಲಿ ಇರೋದು. ಆ್ಯಂಡ್ ನಿಮ್ಗೊಂದು ಗೊತ್ತಾ, ಓವರಾಲ್ ಒಂದು curly hair straight hair percentage calculate ಮಾಡೋ ಸರ್ವೆನ ತೊಗೊಂಡ್ರೆ ಕರ್ಲಿ ಹೇರ್ ಇರೋರು ತುಂಬ ಕಮ್ಮಿ, ಓನ್ಲಿ ಫ್ಯೂ ಪರ್ಸೆಂಟ್ ಅಷ್ಟೇ ಇರೋದು curly hair. So it's rare and it's different also, it looks really different on you. So ಯಾರೆಲ್ಲ ಕರ್ಲಿ ಹೇರ್ ಇಟ್ಕೊಂಡಿದ್ರೆ please don't decide to go for straightening and all. So ಅದು ಅದು ಇದ್ದೇ ಇರುತ್ತೆ ಡಿಫಾಲ್ಟ್. ಏನು ಗೊತ್ತಾ, ಕರ್ಲಿ ಹೇರ್ ಇರೋರಿಗೆಲ್ಲ ಸ್ಟ್ರೈಟ್ ಹೇರ್ ಬೇಕಂತ ಅನಿಸುತ್ತೆ, ಸ್ಟ್ರೈಟ್ ಹೇರ್ ಇರೋರಿಗೆಲ್ಲ ಕರ್ಲಿ ಹೇರ್ ಬೇಕಾ ಕರ್ಲಿ ಹೇರ್ ಬೇಕನ್ನೋ ಒಂದು ಯುನೋ ಆಸೆ ಇರುತ್ತೆ. So it's it's ಏನೋ ನೇಚರ್, ಅದೇನು ಮಾಡೋಕ್ಕಾಗಲ್ಲ. ಬಟ್ ದೇವ್ರು ಏನು ಕೊಟ್ಟಿರ್ತಾನೆ ಅದರಲ್ಲೇ ಖುಷಿಯಾಗಿರಬೇಕು. So that is my policy. ಅದಕ್ಕೆ ನಾನು ಸ್ಟ್ರೈಟ್ ಹೇರ್ ಸ್ಟ್ರೈಟ್ ಹೇರ್ ಮಾಡಿಸ್ಕೊಬೇಕಂತ ನನಗೂ ತುಂಬ ಸರಿ ಅನಿಸಿತ್ತು. ಬಟ್ ಸ್ಟಿಲ್ ನನಗೆ ಸಮ್ವೇರ್ ನನಗೆ ಕರ್ಲಿ ಹೇರು ಇಷ್ಟ ಇತ್ತು ನಂದು. ಸೊ ಅದಕ್ಕೆ ನಾನು ಕನ್ಫ್ಯೂಸ್ ಮೈಂಡ್ಸೆಟ್ಟಲ್ಲಿದ್ದೆ, ಇದಕ್ಕೆ ಇದಾ ಮಾಡಿಸ್ಕೊಳ್ಳ ಇಲ್ಲ ಹೀಗೆ ಇರಲ್ಲ ಅಂತ. ಸೊ ಫೈನಲಿ ಡಿಸೈಡೆಡ್ ಬೇಡ, ಕರ್ಲಿ ಹೇರ್ ಇಟ್ಕೊಳ್ಳೋಣ, ಯಾವಾಗ ಬೇಕೋ ಆವಾಗ ಸ್ಟ್ರೈಟ್ನಿಂಗ್ ಮಾಡಿಕೊಂಡು ಏನೋ ಮ್ಯಾನೇಜ್ ಮಾಡೋಣ ಅಂತ ಅಂದ್ಕೊಂಡು. So you can see almost curly ಆಗಿದೆ. ಸೊ ಇದೊಂದು ಸ್ವಲ್ಪ ಡ್ರೈ ಆದರೆ ಇದು ನೀಟಾಗಿ ಕಲ್ಸ್ಕೊರುತ್ತೆ. ಸೊ ಅಷ್ಟೇ, ಹೇರ್ is settled. So ಒಂದು ಕ್ಲಿಪ್ ಹಾಕ್ಬಿಡೋಣ, ಸೊ that ಅದ್ರ ಪಾಡಿಗೆ ಅದು ಡ್ರೈ ಆಗಿ ಕಲ್ಸ್ಕೊರುತ್ತೆ. ಸೊ ನನ್ನ ಪಾಡಿಗೆ ನಾನು ಮೇಕಪ್ ಮಾಡ್ಕೋಬೋದು. Okay, all set. So next step is makeup. Makeup ಮಾಡ್ಕೊಳ್ಳೋಣ. ಸೊ ನಾನು ಆಲ್ರೆಡಿ ಮಾಯ್ಶ್ಚರೈಸರ್ ಹಾಕಿದ್ದೀನಿ ಫೇಸ್ಗೆ. ಸೊ ಹಾಗಾಗಿ ನಾನು ಡೈರೆಕ್ಟು ಸಿ ಸಿ ಕ್ರೀಮ್ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ನಾನು ಬೇಗ ಬೇಗ ಸ್ಟೆಪ್ಸ್ನ ಏನು ಫುಲ್ ಕಂಪ್ಲೀಟ್ ಸ್ಟೆಪ್ ನಾನು ಇನ್ ಡೀಪಾಗಿ ನಾನು ನಿಮಗೆ ತೋರಿಸ್ಲಿಕ್ಕಾಗಲ್ಲ, because already time ಆಗಿದೆ. ಸೊ ಬೇಗ ಬೇಗ ರೆಡಿ ಆಗಿಬಿಡ್ತೀನಿ ನಾನು. ಸೊ ನಿಮ್ಗೊಂದು ಮ್ಯಾಜಿಕ್ ತೋರಿಸ್ಲಾ? ಸೊ ಇದಿವಾಗ ಮಿರರ್ ಅಲ್ವಾ? ಒನ್ ಸೆಕೆಂಡ್, ಟಡಾನ್. ಸೊ ನನ್ನ ಫೋಟೋ ಬರುತ್ತೆ. ಇದು ಆ್ಯಕ್ಚುಲಿ ನನ್ನ ಲಾಸ್ಟ್ ಇಯರ್ ಬರ್ಡೇಗೆ ಏನೋ ಗಿಫ್ಟ್ ಬಂದಿದ್ದು. ಸೊ ಬ್ಯೂಟಿಫುಲ್ ಅಲ್ಲ? ಸೊ it works like ನಂಗೆ ಮಿರರ್ ಥರನೂ ಆಗುತ್ತೆ, at the same time ಏನೋ ಈ ಥರ ಫೋಟೋನೂ ಕೂಡ ಬರುತ್ತೆ. So it's nice. So ನೀಟಾಗಿ ಬೇಸ್ ಫೌಂಡೇಶನ್ ಹಾಕ್ಕೊಂಡಿದ್ದೀನಿ using C C cream. So ಕ್ವಿಕ್ಕಾಗಿ ನಾನು ಮಸ್ಕರ ಹಾಕ್ಕೊತೀನಿ. ಫುಲ್ ಶೆಕೆ ಆಗ್ತದೆ, ಒಂದು ನಿಮಿಷ ಫ್ಯಾನ್ ಹಾಕೋಣ. ನೆಕ್ಸ್ಟ್ ನಾನು I shadow apply ಮಾಡ್ಕೊತಾ ಇದ್ದೀನಿ. ಸೊ ಇದರಲ್ಲಿ ಯಾವ ಶೇಡ್ ಹಾಕ್ಕೊಳ್ಳೋದು ಅಂತ ಸಾರಿ ಥಿಂಕಿಂಗ್. ಆ್ಯಕ್ಚುಲಿ ಸಿಲ್ವರ್ ಬೇಕಿತ್ತು, ಬಟ್ ಸಿಲ್ವರ್ ಇಲ್ಲ ಇಲ್ಲಿ. ಸೊ ಅದ್ರ ಕಾಂಟ್ರಾಸ್ಟ್ ಆಗಿ I think I can go ahead with this gold shade. So ಈ ಗೋಲ್ಡ್ ಶೇಡ್ನ ಅಪ್ಲೈ ಮಾಡ್ಕೊತೀನಿ ಇವಾಗ. ಈ ಥರ I shadow ಎಲ್ಲ ಹಾಕೋದು ತುಂಬ ರೇರು, ಬಟ್ ಇವತ್ತು Pre birthday shoot ಆಗಿರೋದ್ರಿಂದ ಸ್ವಲ್ಪ ರೆಡಿ ಆಗ್ತಾ ಇದ್ದೀನಿ. So eye shadow is done. Next ನಾನು ಐಲೈನರ್ ಹಾಕ್ಕೊತಾ ಇದ್ದೀನಿ. ಸೊ ಐಲೈನರ್ ಹಾಕ್ಕೊಂಡಿದ್ದಾಯಿತು. ಸೊ ಮಸ್ಕರ ಹಾಕೊಳ್ಳೋಣ ನೆಕ್ಸ್ಟು. ಎಷ್ಟೇ ಬೇಗ ಮೇಕಪ್ ಮಾಡ್ಕೊಬೇಕು ಅಂತಂದರೂ ಕೂಡ ಅದು ಲೇಟೇ ಆಗೋದು ಹೊರತು ಬೇಗ ಅಂತೂ ಆಗಲ್ಲ. So mascara also it's done. ಮಸ್ಕರನೂ ಹಾಕ್ಕೊಂಡಿದ್ದಾಯಿತು. Next ನಾನು ಈ ಚಿಕ್ ಟಿಂಟ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಈ ಶೂಟಿಗೆ ಅಂತ ಮೂಗ್ಬಟ್ಟು ಚೇಂಜ್ ಮಾಡಿದೆ, ತುಂಬ ನೋವಾಗ್ಬಿಟ್ಟಿದೆ ಅದು, ಹೆವಿ ಪೈನ್ ಕೊಡ್ತಾ ಇದೆ. ಏನು ಮಾಡೋಣ? ಬಟ್ ನಿಜ ಹೇಳ್ತೀನಿ, ಮೂಗ್ಬಟ್ಟು ಅಂದ್ರೇ ಲಕ್ಷಣ ಹೆಣ್ಮಕ್ಳಿಗೆ. ನಾನಂತೂ ಮೂಗ್ಬಟ್ಟು ಚುಚ್ಚಿಸ್ಕೊಂಡಾದ್ಮೇಲೆ ಎಷ್ಟು ಕಾಂಪ್ಲಿಮೆಂಟ್ಸ್ ಬಂತು ನನಗೆ ಅಂತ ಅಂದರೆ, ಲಿಟ್ರಲಿ ನನಗೆ ಒಂದು ಸೆಕೆಂಡ್ ಏನೋ ಖುಷಿಯಾಗೋಯ್ತು, ಓಕೆ ಮೂಗ್ಬಟ್ಟು ಚುಚ್ಚಿಸ್ಕೊಂಡು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಅಷ್ಟು ಚೆನ್ನಾಗೂ ಕಾಣಿಸುತ್ತೆ ಆ್ಯಂಡ್ ಅದೊಂಥರ ನಿಮ್ಮ ಫೇಸಿಗೆ ಒಂದು ಡಿಫ್ರೆಂಟ್ ಲುಕ್ ಕೊಡುತ್ತೆ. ಚಿಕ್ ಟಿಂಟ್ ಕೂಡ ಅಪ್ಲೈ ಮಾಡಾಯಿತು. ಸೊ ನೆಕ್ಸ್ಟ್ ಇವಾಗ ನಾನು ಲಿಪ್ಸ್ಟಿಕ್ ಹಾಕ್ತೀನಿ.
ಸೊ ಲಿಪ್ಸ್ಟಿಕ್ ನಾನು ಮೆರೂನ್ ಶೇಡ್ನ ಪಿಕ್ ಮಾಡಿದ್ದೀನಿ. So let's apply it. Okay, so ಇವಾಗ ಆಲ್ ಸೆಟ್, ಆಲ್ಮೋಸ್ಟ್ ಆಲ್ ಎಲ್ಲ ಮೇಕಪ್ ಮುಗ್ದಿದೆ. ಜಸ್ಟ್ ಇವಾಗ ಪೌಡ್ರಿಂಗ್ ಮಾಡ್ತೀನಿ. ಪೌಡ್ರಿಂಗ್ ಮಾಡಾದಮೇಲೆ all set to go for shoot. Powdering ಮಾಡ್ಕೊಳ್ಳೋಣ ಇವಾಗ. ಸೊ ಇದು ಮೊನ್ನೆ ಗೊತ್ತಿಲ್ಲದೆ ಕೆಳಗಡೆ ಬೀಳಿಸ್ಬಿಟ್ಟು ಎಲ್ಲ ಫುಲ್ಲು ಪುಡಿ ಪುಡಿ ಆಗೋಗಿದೆ. ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ, ಇದೇ ಯೂಸ್ ಮಾಡಬೇಕು, ಇರೋದೇ ಇದು ಒಂದು ಇವಾಗ. ಲಾಸ್ಟ್ ಒನ್, ಸೊ ಹೈಲೈಟರ್ ಹಾಕ್ಕೊಬೇಕು. ಸೊ ಹಾಗಾಗಿ I am using this glow highlighter. So ಇದರಲ್ಲಿ ನಾನು ಪಿಂಕ್ ವಿತ್ ಸಿಲ್ವರ್ ಹೈಲೈಟರ್ನ ಮಿಕ್ಸಿಂಗಲ್ಲಿ ಹಾಕ್ಕೊತೀನಿ. ಸೊ ಫುಲ್ Pre Birthday ಶೂಟ್ಗೆ Birthday shoot ಅನ್ನೋ ಲೆವೆಲ್ಗೆ ಫುಲ್ ರೆಡಿ ಆಗ್ತಾಯಿದ್ದೀನಿ. ಸೊ ನೋಡ್ಬೇಕು ಶೂಟ್ ಹೆಂಗೆ ಬರುತ್ತೆ ಅಂತ. But guys, definitely this shoot will be different. I am sure ನಿಮಗೆಲ್ಲ ಇಷ್ಟ ಆಗುತ್ತೆ ಈ ಒಂದು ಥೀಮ್ ಬೇಸ್ಡ್ ಶೂಟ್ ಅಂತ. ಸೊ let see, ನನ್ನ ಒಂದು ಏನೋ ಫ್ರೆಂಡ್ ಸರ್ಕಲ್ಸಲ್ಲಿ ಈ ಥರ ಥೀಮ್ ಬೇಸ್ಡ್ ಯಾರೂ ಮಾಡಿಲ್ಲ so far. So I am doing it. Let see ಹೇಗೆ ಬರುತ್ತೆ ಅಂತ. ನಾನು ತುಂಬ ಕ್ಯೂರಿಯಸ್ ಆಗಿದ್ದೀನಿ ಹೇಗೆ ಬರುತ್ತೆ ಇದು ಶೂಟ್ ಅಂತ ಅಂದ್ಕೊಂಡು. ಏನಾದರೂ ಇಲ್ಲೊಂದೆರಡು ಪಿಂಪಲ್ ಮಾತ್ರ ಮುಚ್ಚೋಕ್ಕಾಗ್ತಿಲ್ಲ ನನಗೆ. ಮುಚ್ಬೋದು ತುಂಬ ಜಾಸ್ತಿ ಮೇಕಪ್ ಹಾಕಿ, ಬಟ್ ನನಗೆ ಅಷ್ಟೊಂದು ಮೇಕಪ್ ಎಲ್ಲ ಹಾಕೋ ಅಂತ ಪೇಷನ್ಸ್ ಇಲ್ಲ ನನಗೆ. ಇರಲಿ ಬಿಡಿ ಅಂತ ಅಂದ್ಕೊಂಡು ಪಿಂಪಲ್ಸ್ನ ಹಾಗೆ ಬಿಟ್ಟಿದ್ದೀನಿ. ಬಟ್ I think ಹಿಂಗೆ ನೋಡಿದ್ರೆ ಕವರ್ ಆಗಲ್ಲ, ತುಂಬ ಝೂಮಲ್ಲಿ ನೋಡಿದ್ರೆ ಕಾಣಿಸುತ್ತೆ. ಇರಲಿ ಬಿಡಿ. ಸೊ ಆಲ್ ಸೆಟ್. ಇವಾಗ ಡ್ರೆಸ್ ವೇರ್ ಮಾಡಬೇಕು. ಫಸ್ಟು ಡ್ರೆಸ್ ವೇರ್ ಮಾಡೋಕ್ಕೂ ಮುಂಚೆ ನಿಮಗೆ ತೋರಿಸ್ತೀನಿ ನಾನು ಯಾವ ಡ್ರೆಸ್ ವೇರ್ ಮಾಡ್ತಿದ್ದೀನಿ ಇವಾಗ ನನ್ನ Pre Birthday ಶೂಟ್ಗೆ ಅಂತ. ಸೊ this is silver ಏನೋ ಡ್ರೆಸ್ ಇದು. ಸೊ it's full length, ಅಂದರೆ full length in the sense knee ತನಕ ಬರುತ್ತೆ ಇದು. So full body con dress ಥರ ಇದು. ಸೊ ವೇರ್ ಮಾಡಿಕೊಂಡು ಬರ್ತೀನಿ. ಸೊ ಟಡಾನ್, ಇದೇ ಡ್ರೆಸ್. ಸೊ it's cute, ಸಖತ್ ನನಗೆ ಯುನೋ ಇಷ್ಟ ಆಗಿದೆ ಈ dress. So yes, full dress ನಾನು ಇವಾಗ ತೋರಿಸ್ಲಿಕ್ಕಾಗಲ್ಲ. ಸೊ ಮೇ ಬಿ ನಾನು ಶೂಟ್ಗೆ ಹೊರಟಾಗ ಅಲ್ಲಿ ಮೇ ಬಿ ನಿಮಗೆ ಫುಲ್ ಡ್ರೆಸ್ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇವಾಗ ಜಸ್ಟ್ ಕ್ವಿಕ್ಕಾಗಿ ನಾನು ಇಯರಿಂಗ್ಸ್ ಎಲ್ಲನೂ ಹಾಕೊಂಡ್ಬಿಡ್ತೀನಿ. ಇಯರಿಂಗ್ಸ್, ಚೋಕರ್ ಎಲ್ಲ. ಇದೇ ಇಯರಿಂಗ್ ನಾನು ಇವಾಗ ಹಾಕೊತಾ ಇರೋದು. ಟಡಾನ್ ಟಡಾನ್ ಟಡಾನ್. So full white stone earring. ಈ ಇಯರಿಂಗ್ ನಿಜ ಎಷ್ಟು ವರ್ಷ ಆಗಿತ್ತು ನಾನು ತಗೊಂಡು ಅಂತ ಅಂದರೆ ಹಾಕೇ ಇರಲಿಲ್ಲ ನಾನು, ಒಂದು ಕಡೆ ನಾನು ಬಿಸಾಕಿದ್ದೆ. ಬಟ್ ಇವತ್ತು ಎಷ್ಟು ಯೂಸ್ ಆಗಿದೆ ಅಂತಂದರೆ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಿದೆ ಇಯರಿಂಗ್ ನನಗೆ.
ಸೊ ಬೇಡ ಅಂತ ಇಟ್ಟಿದ್ದ ವಸ್ತುಗಳು ನಮಗೊಂದಲ್ಲ ಒಂದು ಟೈಮಲ್ಲಿ ಯೂಸ್ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ನೆಕ್ಸ್ಟ್ ನಾನು ಈ ಒಂದು ಕ್ಯೂಟ್ ಬ್ರೇಸ್ಲೆಟ್ ವೇರ್ ಮಾಡ್ತಾಯಿದ್ದೀನಿ. ಸೊ it's it's ಇನ್ನೊಂಥರ ಮಲ್ಟಿ ಕಲರಲ್ಲಿದೆ ಇದು. ಸೊ ಇದು ಮ್ಯಾಚ್ ಆಗುತ್ತೆ ಅಂತ ವೇರ್ ಮಾಡ್ಕೋತಾ ಇದ್ದೀನಿ. ಅಯ್ಯೋ, ಇದು ಯಾರೋ ಒಬ್ಬರು ಹೆಲ್ಪ್ ಬೇಕಲ್ಲ ಹಾಕೋಕ್ಕೆ, ಏನು ಮಾಡೋದು? ಮಮ್ಮ, ಇದೊಂಚೂರು ಹೆಲ್ಪ್ ಮಾಡ್ಬಾ. ಬ್ರೇಸ್ಲೆಟ್ ಹಾಕ್ಕೊಂಡೆ. ನೆಕ್ಸ್ಟ್ ನಾನು ಈ ಒಂದು ಚೋಕರ್ನ ಹಾಕ್ಕೊತಾ ಇದ್ದೀನಿ. ಚೋಕರ್ ಹಾಕ್ಕೊಂಡಾಯಿತು. ಸೊ ನೆಕ್ಸ್ಟ್ ನಾನು ರಿಂಗ್ಸ್ಗಳನ್ನ ಹಾಕ್ಕೊತೀನಿ. ಸೊ ರಿಂಗ್ಸ್ ಆಯಿತು. ಸೊ ಇವಾಗ ಕ್ವಿಕ್ಕಾಗಿ ಈ ಒಂದು ವಾಚ್ ಹಾಕ್ಕೊತೀನಿ. ಇದು ಸಿಲ್ವರ್ ವಾಚು. ಸೊ ಇದು ನಮ್ಮಮ್ಮನಿಗೆ ನಾನು ಗಿಫ್ಟ್ ಮಾಡಿದ್ದು. ಸೊ ಇವಾಗ ನಾನೇ ಇವಾಗ ಒಂದು ಶೂಟಿಗೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. Yup, tada. So all set, everything is set. Hair remove ಮಾಡಿಬಿಡೋಣ. Final look. I think ನಾನು ಹೇರ್ನ ಫುಲ್ಲು ಫ್ರೀ ಹೇರೇ ಬಿಡ್ತೀನಿ ಅಂತ ಅನಿಸುತ್ತೆ, ಯಾಕಂದರೆ ಕರ್ಲಿಯಾಗಿ ಸೆಟ್ ಮಾಡಿರೋದ್ರಿಂದ ಬೇರೆ ಹೇರ್ ಸ್ಟೈಲೆಲ್ಲ ನೆಸೆಸಿಟಿ ಇಲ್ಲ. ಸೊ ಹೀಗೇ ನಾನು ಫ್ರೀ ಹೇರ್ ಬಿಟ್ಟರೆ ಚೆಂದ ಕಾಣಿಸುತ್ತೆ. ಸೊ ಯಾರೆಲ್ಲ ಇನ್ನೂ ನನ್ನ YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, please do subscribe, so that ಇನ್ನು ಹೀಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡೋ ವ್ಲಾಗ್ಸ್ ಎಲ್ಲ ನಿಮಗೆ ತಲುಪುತ್ತೆ. Makeup came so perfect and everything is matching so perfect. So ನನ್ನ ಫ್ಯಾಷನ್ ಸೆನ್ಸ್ ಬಗ್ಗೆ ನನಗೆ ಒಂಥರ ಫುಲ್ ಪ್ರೌಡ್ ಫೀಲ್ ಅನ್ಸುತ್ತೆ ಗೊತ್ತಾ, because you know every time ನಾನು ಏನೇ ಒಂದು ನನ್ನ ಒಂದು ಏನೋ ಎಲ್ಲಾದರೂ ಹೋಗೋಲಿಕ್ಕೆ ಏನೇ ಒಂದು ಡ್ರೆಸ್ನ ನಾನು ಸೆಟ್ ಮಾಡಿಕೊಂಡ್ರು, ಅದಕ್ಕೆ ಜ್ಯುವೆಲ್ಸ್ನ ನಾನು ಸೆಟ್ ಮಾಡಿಕೊಂಡ್ರು, like at the end of the day ನಾನು ಅದನ್ನು ವೇರ್ ಮಾಡ್ಕೊಂಡಾಗ ನನಗೆ ಅದು ನನ್ನ ಬೇರೆಯವ್ರ ಕಾಂಪ್ಲಿಮೆಂಟ್ಸ್ ಬಿಟ್ಬಿಡಿ, ಬಟ್ ನನಗೆ ನನಗೆ ಖುಷಿ ಆಗ್ತಿರುತ್ತೆ ಅದು, ಏ Rakshita you have a very nice fashion sense ಅಂತ ಅಂದ್ಕೊಂಡು. So yes, obviously proud. Yes, ಇವತ್ತಿನ Pre Birthday ಶೂಟಿಗೆ ಫುಲ್ ರೆಡಿ ಆಗಿದ್ದೀನಿ. ಆಲ್ಮೋಸ್ಟ್ I think ನನಗೆ ಹೆಂಗೆ ಅನಿಸ್ತದೆ ಅಂದರೆ ಫುಲ್ ಬರ್ಡೇಗೆ ರೆಡಿ ಆಗೋ ಥರನೇ ರೆಡಿ ಆಗಿಬಿಟ್ಟಿದ್ದೀನಿ. So let's see, but still pre birthday ಶೂಟಿಗೆ of course ಇದೇ ಥರನೇ ರೆಡಿ ಆಗಬೇಕಿಲ್ಲ ಅಂತ ಅಂದರೆ ನಿಮಗೆ ಆ ಒಂದು ಫೋಟೋಸ್ ಎಲ್ಲ ಚೆನ್ನಾಗಿ ಸಿಗೋದಿಲ್ಲ. So okay, all set to go. ಇವಾಗ ನಾನು ಲೊಕೇಶನಿಗೆ ರೀಚ್ ಆದಮೇಲೆ ಅಲ್ಲಿಂದ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಲೊಕೇಶನ್ ರೀಚ್ ಆಗಿದ್ದೀನಿ ನಾನು. You can see. So ಇದೇ ಸ್ಟುಡಿಯೋ, ನನ್ನ ಫ್ರೆಂಡ್ ಸ್ಟುಡಿಯೋ. ಸೊ ಬನ್ನಿ ಒಳಗಡೆ ಅವನ್ನ ಮಾತಾಡ್ಸೋಣ, ಏನು ಮಾಡ್ತಿದ್ದಾನೆ. ಮನೆ ಟೆರೆಸ್ ಮೇಲೇ ಈ ಸೆಟಪ್ ಮಾಡ್ಕೊಂಡಿದ್ದಾನೆ, studio setup. Hemanta.
Hi friends, good morning friends.
So ಇವನೇ ಹೇಮಂತ್ ಅಂತ, ಮುಸ್ತಫಾ ಇವತ್ತಿಗೆ.
ಹಂಗಾರೆ ಫೋಟೋ ತೆಗಿದಿರ ಎಲ್ಲ ಕೊಡ್ಬೇಕು ಇವತ್ತು.
ಸೊ ಇವತ್ತಿನ ನನ್ನ Pre Birthday shoot ಸರೇ ಮಾಡೋದು ಹೇಮಂತ್ ಸರ್.
ನೋಡಿ ಫ್ರೆಂಡ್ಸ್, ಅವಳ Birthday ಗೆ ಅವಳೇ ಎಲ್ಲ ರೆಡಿ ಮಾಡ್ಕೊತಾವಳೆ.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ಸೊ ಫಸ್ಟ್ ಯಾರು ಇವಾಗ ಬಲೂನ್ ಊದ್ತಾರೆ ಅನ್ನೋದು ಕಾಂಪಿಟೇಷನು, ಆಯಿತಾ? ನೋಡೋಣ.
ಹಾಂ
ನಾನಾ ನೀನ ಊದ್ಬಿ ಊದ್ಬಿಟ್ಟು ಕಟ್ಟಬೇಕು, ಆಯಿತಾ?
ಸರಿ madam. Ready three ready three two one three two one start.
ನಾನೇ ನಾನೇ ಗೆಲ್ಲೋದು ಇವಾಗ. Two one start. ಆಯ್ತು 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 ನಂದು ಆಯ್ತು.
ಇಬ್ಬರದಾಯ್ತು ಇಬ್ಬರದಾಯ್ತು ಇಬ್ಬರದಾಯ್ತು.
ನನ್ನ Birthday ಗೆ ನಾನೇ ಬಲೂನ್ ಎಲ್ಲ ಊದ್ಕೊಂಡು ಶೂಟ್ ಮಾಡಿಕೊಂಡು ಎಲ್ಲ ಅವಸ್ಥೆ.
ಕ್ಯಾಮ್ರಾ ಸೆಟ್ಟಿಂಗ್ಸ್ ಮಾಡ್ಕೊಡ್ತೀನಿ, ಫೋಟೋ ನೀನೇ ತಕೋ, ಟೈಮರ್ ಹಾಕೊಂಡು.
ಮಕ ಆಮೇಲೆ ಅದೊಂದು ಬಾಕಿ ಇದೆ ಇವಾಗ. ಈ ಥರ ಎಲ್ಲ ಫುಲ್ ಗಲೀಜಾಗಿ ಇಟ್ಕೊಂಡ್ರೆ ಆ ಕ್ಲೀನ್ ಮಾಡಿಸ್ತಾ ಇನ್ನೇನು ಮಾಡಿಸ್ತಾರೆ ಹೇಳು?
ಎಲ್ಲ ಇವರೇ ಲಾಸ್ಟ್ ಶೂಟಲ್ಲಿ ಬಂದು ಗಲೀಜು ಮಾಡಿರೋದು ಫ್ರೆಂಡ್ಸ್.
ಸುಳ್ಳು ಫ್ರೆಂಡ್ಸ್. ಸೊ ಇವಾಗ ಇದೆಲ್ಲ ಸೆಟಪ್ ಮಾಡಬೇಕು ನಾವು. ನಾನು ಅಂದ್ಕೊಂಡಿರೋ ಥೀಮ್ ಪ್ರಕಾರ ಇದೆಲ್ಲ ಫುಲ್ ಸೆಟ್ ಮಾಡಿ ಆಮೇಲೆ ತೋರಿಸ್ತೀನಿ. ಸೊ ಅದಕ್ಕೆಲ್ಲ ಬಲೂನ್ ಎಲ್ಲ ಬ್ಲೋಟ್ ಆಗಿದೆ, ಎಲ್ಲ ಊದಾಗಿದೆ ಬಲೂನ್ ಎಲ್ಲ. ಸೊ ಇನ್ನು ಮಿಕ್ಕಿದೆಲ್ಲ ಸೆಟಪ್ ಮಾಡಬೇಕು.
ನಾನು ಆರ್ಡ್ರ್ ಮಾಡಿ ಟ್ವೆಂಟಿ ಫೈವ್ ಸ್ಟಿಕ್ಕರಲ್ಲಿ ಹೋಲ್ ಆಗಿಬಿಟ್ಟಿತ್ತು. ಸೊ ಫುಲ್ ಶೂಟ್ ಹಿಂಗೆ ಉತ್ಕೊಂಡು ಉತ್ಕೊಂಡು ಇಟ್ಕೊಂಡಿದ್ದಾಯಿತು.
ಸರಿ ಇದೆಯಾ? ಅಣ್ಣ ಯಾಕಣ್ಣ, ಏನಾಯ್ತಣ್ಣ, ಏನಾಯ್ತು ಅಂತ ಹೇಳಣ್ಣ.
ಮೇಡಮ್ ಫುಲ್ಲು ಫೈನಲ್ ಟಚ್ ಕೊಡ್ತಾವ್ರೆ ಮೇಕಪ್ಪು.
ಎಸ್, ರೆಡಿ ಆಗಿದೆ ಎಲ್ಲ.
ನಾಲ್ಕು ಇಂಚ್ ಮೇಕಪ್ ಹಾಕೊಂಡವ್ರೆ.
ಮಕ್ ನೋ ಗೈಸ್, ನೀವೇ ನೋಡಿದ್ದೀರಲ್ವ ನಾನು ಮೇಕಪ್ ಮಾಡ್ಕೊಂಡಿದ್ದು, ಎಷ್ಟು ಸಿಂಪಲಾಗಿ ಮೇಕಪ್ ಮಾಡ್ಕೊಂಡಿದ್ದೀನಂತ. ಸೊ ಸುಮ್ಮನೆ ಅವರೆಲ್ಲ ಹೇಳೋದು. ಇದೇ ನನ್ನ ಪ್ರೀ Birthday ಗೆ ನನ್ನ ತಲೆಯಲ್ಲಿ ಇದ್ದಿದ್ದ ಕಾನ್ಸೆಪ್ಟ್, ಒಂದು ಬೋ ಕಾನ್ಸೆಪ್ಟ್ಸ್. ಅದ್ರ ಪ್ರಕಾರನೇ ಎಲ್ಲ ಅರೇಂಜ್ ಮಾಡಿದ್ವಿ ಎಲ್ಲ ಫುಲ್ಲು.
ಸೊ ಸರ್ ಎಲ್ಲ ಫುಲ್ಲು ಸೆಟ್ ಮಾಡ್ಕೊತಿದ್ದಾರೆ ಶೂಟ್ ಮಾಡೋದಕ್ಕೆ.
Mustafa, are you ready?
Yes, I am ready.
Okay, ಇವಾಗ ಶೂಟ್ ಮಾಡ್ಬೇಕು ನಾವು.
ನನ್ನ ತಲೆಯಲ್ಲಿ ಒಂದು ಸ್ವಲ್ಪ ಇದೇ ಥರ ಪೋಸ್ಗಳು ಬೇಕು ನನಗೆ, ಇದೇ ಥರ ಶೂಟ್ ಮಾಡಿಸ್ಕೊಬೇಕು, ಈ ಪೊಸಿಷನ್ಸಲ್ಲೇ ಮಾಡಿಸ್ಕೊಬೇಕು ಅಂತ ಇತ್ತು. ಸೊ ಅದೇ ಥರನೇ ಎಲ್ಲ ಫುಲ್ಲು ಶೂಟ್ ಮಾಡಿಕೊಂಡು ಚೆಕ್ ಮಾಡ್ತಾಯಿದ್ದೆ, ಎಲ್ಲ ಕರೆಕ್ಟಾಗಿ ಬಂದಿದೆಯಾ ಹಾಗೆ ಅಂತ.
ರೆಡಿನಾ?
Three two one next next next. ಆಯ್ತು, ನೆಕ್ಸ್ಟ್ ನೆಕ್ಸ್ಟ್. ಹಾಂ, ಹಂಗೆ ಕ್ಯಾಮ್ರಾ ಟೂ ಇನ್ನ ನಿನ್ನ ಹತ್ರ, ಟೂ ನಿನ್ನ ಹತ್ರಕ್ಕೆ. ನೆಕ್ಸ್ಟ್ ಆ ಲೈಟ್ ನೋಡು, ಇಲ್ಲಿ ನೋಡು. ಆಯ್ತು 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 ಆಯ್ತು.
ಏಯ್, ಎವ್ರೈ ಗುಲಾಬ್ ಜಾಮೂನು ಅರಾಚಕ ಏಯ್.
ನಾನು ಡ್ಯಾನ್ಸ್ ಮಾಡ್ತೇವೆ ಬರುವ. ಅವ್ನ್ ನಾನು ಕೂತಿರೋದು ರೆಕಾರ್ಡ್ ಮಾಡ್ತಾವನೆ ಸ್ಲೋ ಮೋಷನಲ್ಲಿ.
ನೋಡಿ ನೋಡಿ ಎಷ್ಟೆಲ್ಲ ಕಷ್ಟಪಟ್ಟು.
ಇನ್ನೊಂಚೂರು ಹಿಂಗ್ ಮಾಡಿ, ಜಸ್ಟ್ ಹಿಂಗ್ ಮಾಡಿ. ಹಾಂ.
ರೆಡಿ?
ಕರೆಕ್ಟ್ ಇದೆಯಾ? ಅಲ್ಲಿ ಯಾರು ಇಲ್ಲ ಕಣೋ. ಲೋ ಹೇಳೋದ್ ಕೇಳೋ, ಬೇಡ ಕಣೋ, ಏ ಬೇಡ ಪ್ಲೀಸ್. ಏನಂತ ಇಲ್ಲ, ಅಯ್ಯೋ ಇಷ್ಟೇ.
ಇಷ್ಟನಾ ಫ್ರೆಂಡ್ಶಿಪ್ಪು? ರೆಡಿ?
ಕರೆಕ್ಟ್ ಆಗಿದೆಯಾ?
ಹಾಂ, three two one action.
So ಇದಾಗಿತ್ತು ಇವತ್ತಿನ ನನ್ನ birthday vlog, pre birthday shoot vlog. So it took almost ಒಂದು ಫೋರ್ ಫೈವ್ ಅವರ್ಸ್ ತಗೊಂತು ಎಲ್ಲ ಸೆಟ್ ಮಾಡಿ, ರೆಕಾರ್ಡ್ ಮಾಡಿ, ಏನೋ ಪರ್ಫೆಕ್ಟಾಗಿ ಫೋಟೋಸ್ ತೆಗಿಲಿಕ್ಕೆ. But somehow we did it and photos ಎಲ್ಲ ಹೋಪ್ ಚೆನ್ನಾಗಿ ಬಂದಿದೆ ಅಂತ. ಆಲ್ಮೋಸ್ಟ್ ನಾನು ಹೆಂಗೆ ಅಂದ್ಕೊಂಡಿದ್ನೋ ಅದೇ ಥರನೇ ಎಲ್ಲ ಸೆಟಪ್ ಮಾಡಿ ಇವತ್ತು ಶೂಟ್ ಮಾಡಿದ್ದೀವಿ. ಸೊ ಫೋಟೋಸ್ ಕೂಡ ಅಷ್ಟೇ ಸಖತ್ತಾಗಿ ಬಂದಿದೆ. ನನ್ನ ಫೋಟೋಸ್ ಆ್ಯಂಡ್ ವೀಡಿಯೋಸ್ ಎಲ್ಲ ನನ್ನ ಒಂದು ಇನ್ಸ್ಟಾಗ್ರಾಮ್ ಪೇಜ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನೀವು ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋದರೆ ಅಲ್ಲಿ you can able to see my photos and videos of this outfit. So ಇಷ್ಟು ಚೆನ್ನಾಗಿ ಶೂಟ್ ಮಾಡಿಕೊಟ್ಟಿರೋ ಹೇಮಂತಂಗೆ thank you so much. Thanks ಮಚ್ಚ.
Thanks ಎಲ್ಲ ಕೇಳಿದ್ರೆ ವಿಡಿಯೋ ಫೋಟೋಸ್.
ಡಿಲೀಟ್ ಮಾಡ್ಬಿಡ್ತೀವ.
ಬಟ್ ಸಿಕ್ಕಾಪಟ್ಟೆ ಟೈಮ್ ತೊಗೊಂತಲ್ವ ಎಲ್ಲ ಮಾಡಲಿಕ್ಕೆ.
ಹಾಂ, ಮತ್ತೆ
ಸೀರಿಯಸ್ಲಿ ತುಂಬ ಚೆನ್ನಾಗಿ ಬಂದಿದೆ. So thank you so much once again for
Advance happy birthday. ನಾನೇ ಫಸ್ಟ್ wish ಮಾಡಿದ್ರು, ನನಗೆ first.
thank you <laughs> thank you so much. So this is all about my today's vlog. Thank you so much for watching, and don't forget to like, share and subscribe. See you next vlog. Bye bye.